ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ರಾತ್ರಿ ದುಃಖದಿಂದ ಕುಳಿತುಕೊಂಡಿದ್ದಾನೆ. ಮುಖದಲ್ಲಿ ಭಾವನೆಗಳು ಸ್ಪಷ್ಟ, ಬಿಸಿಯ ಮುದ್ದು ಬೆಳಕು. ಅವನು ಕಿಟಿಕಿಯಿಂದ ಹೊರಗೆ ಇರುವ ಕತ್ತಲಾದ ಭಯಾನಕ ರಾತ್ರಿ ನೋಡುತ್ತಾನೆ. ಹೊಲಕ್ಕೆ ಹೋಗಬೇಕೆಂಬ ಹಿಂಜರಿಕೆ, ನಾಟಕೀಯ ನೆರಳುಗಳು, ಸ್ವಲ್ಪ ಭಯ ಮೂಡಿಸುವ ವಾತಾವರಣ. ರಾತ್ರಿ ಸಮಯದಲ್ಲಿ ತನ್ನ ನೆರೆಮನೆ ಸ್ನೇಹಿತನ ಮನೆ ಬಾಗಿಲು ತಟ್ಟುವ ಸ್ನೇಹಿತನು ನರ್ವಸ್ ಮುಖದ ಅಭಿವ್ಯಕ್ತಿಗಳೊಂದಿಗೆ ಬಾಗಿಲು ತೆಗೆಯುತ್ತಾನೆ. ಇಬ್ಬರು ಮನೆಯಿಂದ ಹೊರಗೆ ನಿಂತು ಮಾತನಾಡುತ್ತಾರೆ. ಬಾಗಿಲು ತಟ್ಟುವ ವ್ಯಕ್ತಿ ಸಹಾಯ ಕೇಳುತ್ತಾನೆ. ಭಯದಿಂದ ಮೊದಲು ನಿರಾಕರಿಸುತ್ತಾನೆ, ನಂತರ ಒಪ್ಪಿಕೊಳ್ಳುತ್ತಾನೆ. ಇಬ್ಬರು ಕತ್ತಲಾದ ಹಳ್ಳಿದಾರಿಯಲ್ಲಿ ರಾತ್ರಿ ಹೊತ್ತು ನಡೆಯುತ್ತಾರೆ. ಕೈಯಲ್ಲಿ ಹೊತ್ತಿಗಳು ಅಂದರೆ ಟಾರ್ಚ್ ಹಿಡಿದುಕೊಂಡಿದ್ದಾರೆ. ಭಯದಿಂದ ನಡುಗುವರು. ಮುಂದೆ ಒಬ್ಬ ಭಯಾನಕ ಹಾಂಟೆಡ್ ಮಂದಿರ, ಒಡೆದ ಕಿಟಕಿಗಳು, ವಿಚಿತ್ರ ಬೆಳಕು, ಮಂಜು. ಇಬ್ಬರು ಮನುಷ್ಯರು ಮುಂದೆ ನಿಂತು ಬೆವರಿನಿಂದ ತೊಯ್ದಿದ್ದಾರೆ. ಹಿನ್ನೆಲೆಯಲ್ಲಿ ಕತ್ತಲಾದ ಭಯಾನಕ ಮಂದಿರ, ಹೊಳೆಯುವ ಕಿಟಕಿಗಳು, ರಹಸ್ಯವಾದ ಧ್ವನಿಗಳನ್ನು ಅಲೆಗಳ ರೇಖೆಗಳಂತೆ ಚಿತ್ರಿಸಲಾಗಿದೆ. ಇಬ್ಬರೂ ನಡುಗಿ ಬೆವರುತ್ತಿದ್ದಾರೆ. ಕತ್ತಲಾದ ಮಂಜು ತುಂಬಿರುವ ರಾತ್ರಿ. ಇಬ್ಬರತ್ತ ನಿಧಾನವಾಗಿ ನಡೆಯುವ ಒಂದು ಸಣ್ಣ ಹುಡುಗಿ. ಹತ್ತಿರ ಬಂದಂತೆ ಅವಳು ಜಾದೂ ಸಹಿತ ಬೆಳಕಿನಲ್ಲಿ ಒಂದು ಚಿಕ್ಕ ಹಸುವಾಗಿ ಪರಿವರ್ತನೆಗೊಳ್ಳುತ್ತಾಳೆ. ಇಬ್ಬರೂ ಆಘಾತದಿಂದ ಬೆಚ್ಚಿಬೀಳುತ್ತಾರೆ. ಇಬ್ಬರು ಪುರುಷರು ಭಯದಿಂದ ರಾತ್ರಿ ರಸ್ತೆಯಲ್ಲಿ ಓಡುತ್ತಾರೆ. ಅತಿರಂಜಿತ ಮುಖಭಾವನೆಗಳು, ಕತ್ತಲಾದ ಹಳ್ಳಿವಾರಿ. ರಾತ್ರಿ ಕತ್ತಲಿಯ ದಾರಿಯಲ್ಲಿ ಒಬ್ಬ ರಹಸ್ಯಮಯ ವೃದ್ಧ, ಭಯ ಹುಟ್ಟಿಸುವ ತೇಜಸ್ಸು, ಮಡಿವುಗಳಿಂದ ತುಂಬಿದ ಮುಖ, ಕೋಲು ಹಿಡಿದು ನಿಂತಿರುವನು. ಇಬ್ಬರೂ ನೋಡಿ ಬೆಚ್ಚಿ ನಿಂತಿರುವರು. ವೃದ್ಧನು ಹಾಂಟೆಡ್ ಮಂದಿರಕ್ಕೆ ಹೋಗುವ ದಾರಿಯನ್ನು ಕೇಳುತ್ತಾನೆ. ಇಬ್ಬರೂ ಭಯದಿಂದ ದಿಕ್ಕನ್ನು ತೋರಿಸುತ್ತಾರೆ. ನಂತರ ತಿರುಗಿ ನೋಡಿದಾಗ ವೃದ್ಧನು ಅಲ್ಲಿ ಇರುವುದೇ ಇಲ್ಲ, ಗಾಲಿಯಲ್ಲಿ ಮಾಯನಾಗಿರುತ್ತಾನೆ. ಇಬ್ಬರೂ ಮತ್ತೆ ರಾತ್ರಿ ಹಳ್ಳಿಯ ದಾರಿಯಲ್ಲಿ ಭಯದಿಂದ ಓಡುತ್ತಾರೆ. ಚಂದ್ರನ ಬೆಳಕು ಹರಿಯುತ್ತಿರುತ್ತದೆ. ರಸ್ತೆಯಲ್ಲಿ ಒಂದು ಚಿಕ್ಕ ಮೇಕೆ ಮರಿ ನಿಂತಿದೆ. ಹಿನ್ನೆಲೆಯಲ್ಲಿ ಮಂಜು. ಇಬ್ಬರೂ ಸ್ವಲ್ಪ ಗಾಬರಿಯಾಗಿದ್ದರೂ ಶಾಂತವಾಗುತ್ತಾರೆ. ಹೊತ್ತಿಯ ಬೆಳಕು ಮೃದುವಾಗಿ ಹೊಳೆಯುತ್ತದೆ. ಒಬ್ಬ ಪುರುಷನು ಆ ಮೇಕೆ ಮರಿಯನ್ನು ತನ್ನ ಭುಜದ ಮೇಲೆ ಎತ್ತಿಕೊಂಡಿರುವನು. ನರ್ವಸ್ ನಗುವ ಮುಖ. ಮತ್ತೊಬ್ಬ ಸ್ನೇಹಿತನು ಹೊತ್ತಿ ಹಿಡಿದಿರುವನು. ಹಳ್ಳಿಯ ರಾತ್ರಿಯ ವಾತಾವರಣ. ಪುರುಷನ ಭುಜದಲ್ಲಿದ್ದ ಮೇಕೆ ಮರಿ ನಿಧಾನವಾಗಿ ದೊಡ್ಡದಾಗುತ್ತಾ ಭಾರಿಯಾದ ಎಮ್ಮೆಯಾಗಿ ಪರಿವರ್ತನೆಗೊಳ್ಳುತ್ತದೆ. ಇಬ್ಬರ ಮುಖದಲ್ಲಿ ಆಘಾತ. ಎಮ್ಮೆ ಸಂಪೂರ್ಣವಾಗಿ ಬೆಳೆದು ನಿಂತಿರುತ್ತದೆ. ಪುರುಷನು ನೆಲಕ್ಕೆ ಬಿದ್ದಿರುವನು. ಇಬ್ಬರೂ ಭಯದಿಂದ ಕಿರುಚುತ್ತಾ ಮನೆ ಕಡೆಗೆ ಓಡುತ್ತಾರೆ.